ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್. ನಾವಿಲ್ಲಿ ಪ್ರಥಮ ಕಿತ್ತೂರು ಕರ್ನಾಟಕ ಜಾಂಬೋರೇಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿದ್ದೇವೆ ಎಲ್ಲರೂ. ನಾವಿಲ್ಲಿ ಆರನೇ ತಾರೀಕು six one two thousand twenty ಫೈವಿಂದ ten one twenty five ತನಕ ನಡೆಯಲಿದೆ ಜಾಂಬೋರೇಟ್. ನಾವೆಲ್ಲರೂ ಇಲ್ಲಿದ್ದೇವೆ. ಹಾಗೂ ನಾವು ಆರನೇ ತಾರೀಕರಂದು ಇಲ್ಲಿ ಬೆಳಗ್ಗೆ ವೇಳಾಪಟ್ಟಿ ಹೀಗಿತ್ತು. ಆರನೇ ತಾರೀಕು ಬೆಳಗ್ಗೆ ಆ, ಬೆಳಗ್ಗೆ ಆ, ನೋಂದಣಿ ಮತ್ತು ನೋಂದಣಿ ಇತ್ತು ನಮ್ಮದೆಲ್ಲರದ್ದು. ಹಾಗೂ ಒಂಬತ್ತುವರೆಗೆ ಉಪಹಾರ. ಆಮೇಲೆ ಹನ್ನೊಂದು ಗಂಟೆ ಧ್ವಜಾರೋಹಣ ಕಾರ್ಯಕ್ರಮ, ಜಾಂಬೋರೇಟ್ ಕಾರ್ಯಕ್ರಮದ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಹಾಗೆ ಇತರೆ ಪ್ರೋಗ್ರಾಮ್ ಇತ್ತು. ಆಮೇಲೆ ಮಧ್ಯಾಹ್ನ ಊಟ ಇತ್ತು. ಹಾಗೆ ಮಧ್ಯಾಹ್ನ ಎರಡು ಗಂಟೆಗೆ ಉದ್ಘಾಟನಾ ಸಮಾರಂಭದ ತಯಾರಿ ಎಲ್ಲ ಮಾಡಿಕೊಂಡ್ರು.
ದಯವಿಟ್ಟು ಎಲ್ಲ ಮಕ್ಕಳು ಮತ್ತು ಶಿಕ್ಷಕರ ಗಮನಕ್ಕೆ, ಹಾವೇರಿ ಜಿಲ್ಲೆಯ ಗುಡ್ಡಪ್ಪನವ್ರ ಸರ್ದು ಆ, ಒಂದು ಪೌಚ್ ಕಳೆದಿದೆ.
ನಾಲ್ಕು ಗಂಟೆಗೆ ಗೆಸ್ಟ್ಗಳು ಬಂದಿದ್ದರು, ಉದ್ಘಾಟನೆ ಮಾಡಿದ್ವಿ. ಆಮೇಲೆ ಆರು ಗಂಟೆಗೆ ಸ್ಥಳೀಯ ಪ್ರತಿಭಾ ಪ್ರದರ್ಶನ ಇತ್ತು.
ಅದರಲ್ಲಿ ಎ ಟಿ ಎಂ ಕಾರ್ಡ್ ಇದೆ ಮತ್ತು ಅವರ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದೆ.
ಹಾಗೂ ರಾತ್ರಿ ಮತ್ತೆ ಎಂಟು ಗಂಟೆಗೆ ಊಟ ಕೊಟ್ಟಿದ್ದರು. ಹಾಗೆ ಒಂಬತ್ತು ಗಂಟೆಗೆ ಸಭೆ ಇತ್ತು, ಎಲ್ಲ ಹೇಳಿದ್ರು ಇದ್ರ ಬಗ್ಗೆ.
ದಯವಿಟ್ಟು ಅದು ಸಿಕ್ಕಲ್ಲಿ ಇಲ್ಲಿ ವೇದಿಕೆ ಹತ್ರ ಬಂದು ಕೊಡ್ರಿ.
ಹಾಗೆ ಹತ್ತು ಗಂಟೆಗೆ ಮಲ್ಕೊಂಡ್ರು. ಹಾಗೆ ಏಳು ಗ ಏಳನೇ ತಾರೀಕು ಹಾಗೂ ಎಂಟನೇ ತಾರೀಕೆಲ್ಲ ಸೇಮ್ ಇದೇ ಟೈಪಿಂದ ಇದಿತ್ತು ಕಾರ್ಯಕ್ರಮ. ಹಾಗೂ ಎಂಟನೇ ತಾರೀಕರಂದು, ಒಂಬತ್ತನೇ ತಾರೀಕರಂದು ಈ ಅಡ್ವೆಂಚರ್ ಗೇಮ್ಸ್ ಇತ್ತು ನಮಗೆಲ್ಲ. ಒಂದು ಎಂಟು ಒಂಬತ್ತು ಗೇಮ್ಸ್ ಇತ್ತು. ಇದರಲ್ಲಿ ನಮ್ಗೆ ತುಂಬ ಮಜಾ ಬಂತು. ಹಾಗೂ ಇವತ್ತು ಇವತ್ತು ಶಿಬಿರದ ಕೊನೆಯ ದಿನ. ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈಗ ಅಲ್ಲಿ ಸಮಾರೋಪ ಕಾರ್ಯಕ್ರಮ ನಡೆಯುತ್ತಿದೆ. ಹಾಗೆ ಇದು ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿಂದ ಹೊರಡುತ್ತೇವೆ. Thank you.